Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟೇ ದೊಡ್ಡ ಮೊತ್ತದ ಹಣಕಾಸಿನ ಸಮಸ್ಯೆಗಳು ಇದ್ರೂ ಅದನ್ನು ತೀರಿಸ್ಕೊಳ್ಳೋದಕ್ಕೆ ನಮಗೆ ಸಾಕಷ್ಟು ಮಾರ್ಗಗಳು ಸೃಷ್ಟಿಯಾಗುತ್ತೆ. ಹಾಗೆ ಸಾಲ ಅಂತಂದ್ರೇ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ನಮ್ಮ ಅಕ್ಕಪಕ್ಕದಲ್ಲೇ ಆಗಲಿ, ನಮ್ಮ ಆಪ್ತ ಮಿತ್ರರು, ಬಂಧುಗಳು ಯಾರೇ ಆಗಿರಬಹುದು, ಯಾರ ಕಡೆಯಿಂದನೂ ನಮಗೆ ಒಂದು ರೆಸ್ಪೆಕ್ಟ್ ಇರಲ್ಲ. ಮನೆ ಹತ್ರ ಸಾಲ ಕೊಟ್ಟಿರೋರು ಬಂದು ಬಾಯಿಗೆ ಬಂದಂಗೆ ಮಾತಾಡೋದು, ಟೈಮ್ ಕೊಡಲ್ಲ ಕೊಡಿ ಅಂತ ಹೇಳೋದು, ಈ ರೀತಿ ನಾನಾ ಥರದ ಕಷ್ಟಗಳನ್ನ ಸಿಕ್ಕಾಪಟ್ಟೆ ಪಡ್ತಾ ಇರ್ತೀವಿ ಸ್ನೇಹಿತರೆ. ಆ ಕಷ್ಟಗಳಿಂದ ಎಲ್ಲ ತಪ್ಪಿಸ್ಕೊಳ್ಳೋದಕ್ಕೆ, ನಮಗೂ ನೆಮ್ಮದಿ ಜೀವನ ನಡೆಸಬೇಕು ಅನ್ನೋದಕ್ಕೆ ತಪ್ಪದೆ ತುಂಬ ಸರಳವಾದ ವಿಧಾನ, ನಮಗೆ ಖರ್ಚಿಲ್ಲದೆ ಮಾಡಿಕೊಳ್ಳುವಂಥದ್ದು. ಆದರೆ ನಂಬಿಕೆ ಇಟ್ಟು ನೀವು ಅಷ್ಟು ದಿನ ಕರೆಕ್ಟಾಗಿ ಆ ಸಮಯಕ್ಕೆ ಏನಾದರೂ ಇಲ್ಲಿ ತಿಳಿಸ್ತೀನಿ ನಾನು, ಆ ಸಮಯಕ್ಕೆ ನೀವು ಅದೇ ಥರನೇ ಫಾಲೋ ಮಾಡಿದ್ರೆ ನಿಮ್ಮ ಸಾಲ ಎಲ್ಲ ತೀರಿ ನೆಮ್ಮದಿ ಜೀವನ ನಡೆಸಬಹುದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ.
ಸಿಸ್ಟರ್, ಪಂಚಮಿ ದಿನ ನನ್ನ ಆಂಟಿಗೆ ಅಮ್ಮನಿಗೆ ದೀಪ ಹಚ್ಚಿ ಪರಿಹಾರ ಅಂದರೆ ಪ್ರಾರ್ಥನೆ ಮಾಡಿಕೊಳ್ಳಿ, ಶುಗರ್ ಲೆವೆಲ್ಲು ನಾರ್ಮಲ್ ಬರಲು ಅಂತ ಹೇಳ್ಕೊಂಡ್ವಿ. ಅದೇ ಥರ ಅದೇ ರೀತಿಯಲ್ಲೇ ಪೂಜೆ ಮಾಡಿದ್ವಿ. ಆಗ ಶುಗರ್ ಲೆವೆಲ್ಲು ಚೆಕ್ ಮಾಡಿದಾಗ ಇಂಜೆಕ್ಷನ್ ತಗೊಳ್ಬೇಕಾಗಿತ್ತು. ಡಾಕ್ಟ್ರು ಟೆಸ್ಟ್ ಮಾಡಿ ಶುಗರ್ ಲೆವೆಲ್ ಕಡಿಮೆ ಆಗಿದೆ, ಟ್ಯಾಬ್ಲೆಟ್ ಸಾಕು, ನಾರ್ಮಲ್ಗೆ ನಿಯರೆಸ್ಟ್ ಬಂದಿದೆ ಅಂದರು ಸಿಸ್ಟರ್. ಅಮ್ಮ ನಿಮ್ಮ ದಯೆ, ಅಮ್ಮನ ಮೇಲೆ ನಾವಿಟ್ಟಿರುವುದಕ್ಕೆ ನಾವು ನಿಟ್ಟುಸಿರು ಬಿಟ್ವಿ sister, thank you so much ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಏನಾದರೂ ಒಂದು ಮನುಷ್ಯನಿಗೆ ತೊಂದರೆ ಅಂತ ಬಂದಾಗ, ಕಾಯಿಲೆಗಳು ಅಂತ ಬಂದಾಗ ನಾವು ಡಾಕ್ಟ್ರ ಹತ್ರ ಚೆಕಪ್ ಎಲ್ಲ ಮಾಡಿಸ್ಕೊಳ್ತೀವಿ. ಆದ್ರೂ ಒಂಥರ ಭಯ ಆಗುತ್ತೆ, ಎಲ್ಲ ನಾರ್ಮಲಾಗಿ ಬರಲಿ ಅಂತಂದ್ಬಿಟ್ಟು ಅವ್ರು ಪಂಚಮಿ ಪೂಜೆ ಮಾಡಿದಾಗ ಅವರ ನಂಬಿಕೆಯಿಂದ ನೋಡಿ ಅವ್ರಿಗೆ ಒಳ್ಳೆಯದಾಗಿದೆ. ಇದೇ ಥರ ನಿಮ್ಮ ಆರೋಗ್ಯ ಚೆನ್ನಾಗಿರಲಿ, ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈ ಪರಿಹಾರ ಬಂದು ನಾವು ಮಂಗಳವಾರ ಪ್ರಾರಂಭ ಮಾಡಬೇಕಾಗುತ್ತೆ ಸ್ನೇಹಿತರೆ. ಒಂದು ಮಂಗಳವಾರ ನೀವು ಪ್ರಾರಂಭ ಮಾಡಿದ್ರೆ ಇದನ್ನು ಇಪ್ಪತ್ತ ಒಂದು ದಿನಾನೂ ಮಾಡಬೇಕಾಗುತ್ತೆ. ಇಪ್ಪತ್ತೊಂದು ದಿನಾನೂ ಮಾಡುವಾಗ ನಮಗೆ ಯಾ ಆ ದಿ ಅಷ್ಟೂ ದಿನಾನೂ ನಾವು ಶ್ರದ್ಧೆ ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಪ್ರತಿನಿತ್ಯ ನೀವು ಸ್ನಾನ ಮಾಡೇ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನ ಮಾತ್ರ ಸಮಯನ ಈ ಸಮಯನ ಬಿಟ್ಟು ಬೇರೆ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಂದು ಪರಿಹಾರಗಳು ಅದರದ್ದೇ ಆದಂತಹ ಒಂದು ಸಮಯ ಇರುತ್ತೆ, ಆ ಸಮಯದಲ್ಲಿ ಮಾಡಿಕೊಂಡ್ರೆ ಅದರ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ವೀಳ್ಯದೆಲೆನ ತಗೊಳ್ಳಿ, ಪ್ರತಿನಿತ್ಯ ನಾವು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಮಗೆ ನಾವು ಎಲೆ ಅಡಿಕೆಗೆ ಸುಣ್ಣ ಬಳಸ್ತೀವಿ ನೋಡಿ, ಅದೇ ಅದೇ ಸುಣ್ಣನೇ ತಗೊಳ್ಳಿ. ಸುಣ್ಣ, ಅರಿಶಿನ, ಕುಂಕುಮನ ಕಲಸಿಬಿಟ್ಟು ನೀವು ಕ್ಲೀನಾಗಿ ಒಂದು ಬೌಲಲ್ಲಿ ಕಲಸಿ ಇಟ್ಕೊಳ್ಳಿ. ಕಲಸಿಬಿಟ್ಟು ನೋಡಿ, ಇಲ್ಲಿ ನಾನು ತೋರಿಸಿದ್ದೀನಿ ಎಲೆ ಮೇಲೆ ನಾವು ಯಾವ ಥರ ಬರ್ಕೊಳ್ಬೇಕು ಅಂತಂದ್ಬಿಟ್ಟು ಸ್ಟಾರ್ ಥರ ಬರ್ಕೊಂಡ್ಬಿಟ್ಟು ನೀವು ಅದನ್ನು ಕುಂಕುಮ ಹಾಗೆ ಸುಣ್ಣ ಅರಿಶಿನ ಇಷ್ಟು ಮಿಕ್ಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಮಿಕ್ಸ್ ಮಾಡಿಬಿಟ್ಟು ನೀವು ಅರಳಿ ಎಲೆದು ಅರಳಿ ಎಲೆದು ಒಂದು ಕಡ್ಡಿ ಬರುತ್ತಲ್ವ, ಆ ಕಡ್ಡಿ ನಿಮ್ಗೆ ಏನಾದರೂ ಸಾಧ್ಯವಾದರೆ ಸಿಕ್ಕಿದ್ರೆ ಆ ಕಡ್ಡಿನ ತಗೊಂಡು ಬಂದು ಅದರಲ್ಲೇ ನೀವು ಇದನ್ನು ಬರೀಬೇಕಾಗುತ್ತೆ. ಹೋಮ್ ಹ್ರೀಂ ಕ್ಲೀಂ ಶ್ರೀಂ ಅಂತ ಬರೆದು ಕೆಲವೊಂದು ತಪ್ಪದೇ ಮಾಡಿಕೊಂಡ್ರೆ ಆ ಸಾಲಗಳು ಕೂಡ ಅಷ್ಟೇ ಬೇಗ ತೀರೋಗುತ್ತೆ. ತಪ್ಪದೇ ನೀವು ಈ ರೀತಿ ಮಾಡಿಕೊಂಡು ಒಂದು ಪ್ಲೇಟ್ ತಗೊಳ್ಳಿ. ಆ ಪ್ಲೇಟಲ್ಲಿ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಆ ನೀರಲ್ಲಿ ನೋಡಿ ಇದು ಇದು ಎಲೆನ ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ವ, ನೀವು ಎರಡೂ ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ, ನಮ್ಗೆ ಇಷ್ಟೊಂದು ಸಾಲ ಇದೆ ಅದನ್ನು ಬೇಗ ತೀರಿಸ್ಕೊಡು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಆಮೇಲೆ ಆ ಪ್ಲೇಟಲ್ಲಿ ಹಾಕ್ಬಿಟ್ಟು ಫುಲ್ಲು ಒಂದು ದಿನ ಹಾಗೆ ಇಟ್ಬಿಡಿ ಸ್ನೇಹಿತರೆ. ಆಮೇಲೆ ಮಾರನೇ ದಿನ ಅದನ್ನು ತಗೊಂಡು ಯಾವುದಾದ್ರೂ ಗಿಡದ ಕೆಳಗೆ ಹಾಕಿ. ಈ ರೀತಿ ಯಥಾವತ್ತಾಗಿ ಪ್ರತಿನಿತ್ಯ ಇದೇ ಥರ ನೀವು ಮಾಡ್ಕೊಳ್ತಾ ಇರಿ. ಅಂದರೆ ಎಲೆನ ಬದಲಾಯಿಸ್ತಾ ಇರಬೇಕು, ದಿನಕ್ಕೆ ಒಂದು ಎಲೆ ಅನ್ನೋ ಥರ ತಗೊಳ್ಬೇಕಾಗುತ್ತೆ. ಸೇಮ್ ಅದೇ ಥರನೇ ಮಾಡ್ಕೊಳ್ಳಿ. ಆಗ ನ ಇಪ್ಪತ್ತ ಒಂದು ದಿನದ ಒಳಗೆ ನಿಮ್ಗೆ ಎಷ್ಟು ಒಳ್ಳೆಯದಾಗುತ್ತೆ ಅಂತ ನೀವು ಊಹೆ ಕೂಡ ಮಾಡ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ತಪ್ಪದೇ ಮಾಡ್ಕೊಳ್ಳಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.